ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾಜಿ ಸಚಿವ ಅಶ್ವಥ್ ನಾರಾಯಣ್ ವಾಗ್ದಾಳಿ. ಕೋಲಾರದಲ್ಲಿ ಮಾಜಿ ಸಚಿವ ಅಶ್ವಥ ನಾರಾಯಣ ಹೇಳಿಕೆ. ಈ ರಾಜ್ಯ ಸರ್ಕಾರ ಸಮಾಜವನ್ನ ವಿಭಜನೆ ಮಾಡುವ ಉದ್ದೇಶ ಹೊಂದಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹೆಚ್ಚಾಗಿದೆ. ಕೊಲೆ, ಸುಲಿಗೆ, ರೇಪ್, ಕ್ರಿಮಿನಲ್ ಪ್ರಕರಣಗಳು ರಾಜ್ಯದಲ್ಲಿ ಹೆಚ್ಚಾಗಿದೆ. ಇದರ ಬಗ್ಗೆ ಸಿಎಂ, ಗೃಹ ಸಚಿವರು ಮಾತನಾಡುತ್ತಿಲ್ಲ. ರಾಜ್ಯದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ. ಪೊಲೀಸ್ ವರ್ಗಾವಣೆ ದಂಧೆಯಾಗಿದೆ. ನಾಳೆ ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆ ಮಾಡುತ್ತಿದ್ದೇವೆ. ಬೆಂಗಳೂರಿನಲ್ಲಿ ಮಳೆ ಸೇರಿದಂತೆ ರಾಜ್ಯದಲ್ಲಾಗಿರುವ ಮಳೆ ಅನಾಹುತ ಸೇರಿ ಸರ್ಕಾರ ನಿರ್ವಹಣೆ ಮಾಡುವಲ್ಲಿ ವಿಫಲವಾಗಿದೆ. ರಾಜ್ಯದಲ್ಲಿ ಲೋಕಸಭೆ ಚುನಾವಣೆ ಬಳಿಕ ಕಾಂಗ್ರೆಸ್ ಪತನ ವಿಚಾರ, ಅವರಲ್ಲಿರುವ ಒಳಜಗಳ, ಸಿಎಂ ಸ್ಥಾನ, ಮಂತ್ರಿ ಸ್ಥಾನಕ್ಕಾಗಿ ಪೈಪೋಟಿ, ಅವರ ಸರ್ಕಾರ ಪತನವಾಗಲಿದೆ. ನಾವು ಯಾವುದೇ ಆಪರೇಷನ್ ಮಾಡಲ್ಲ, ಅವರೇ ಹೇಳುತ್ತಿದ್ದಾರೆ ಸರ್ಕಾರ ಬೀಳಲಿದೆ ಎಂದು. ಈ ಸರ್ಕಾರಕ್ಕೆ ಕಿವಿ ಹಿಂಡುವ ಕೆಲಸ ಮಾಡ್ತಾ ಇರುವುದೇ ನಮ್ಮ ಆಪರೇಷನ್. ಬೆಂಗಳೂರು ಗ್ರಾಮಾಂತರದಲ್ಲಿ ನೂರಕ್ಕೆ ಸಾವಿರದಷ್ಟು ಪರ್ಸೆಂಟ್ ಸಂಸದರಾಗಿ ಡಾಕ್ಟರ್ ಮಂಜುನಾಥ್ ಆಯ್ಕೆಯಾಗಲಿದ್ದಾರೆ. ರಾಷ್ಟ್ರೀಯ ಶಿಕ್ಷಣ ನೀತಿ ಅನ್ವಯ ಎಲ್ಲರಿಗೂ ಸಿಬಿಎಸ್ಇ ಪಠ್ಯ ಬೇಕು ಎನ್ನುವುದಿದೆ. ಬಡವರ ವಿರೋಧಿ, ಶಿಕ್ಷಣ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿದ್ದಾರೆ. ಸಚಿವರು ರಾಜಕಾರಣಿಗಳ ಶಾಲೆಗಳೆಲ್ಲ ಸಿಬಿಎಸ್ಇ ಶಾಲೆಗಳಿವೆ. ಅದಕ್ಕಾಗಿ ಎಲ್ಲರಿಗೂ ಉತ್ತಮ ಶಿಕ್ಷಣ ಸಿಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಅವರದು ಕೆಟ್ಟ ಆಡಳಿತ, ಡೊಂಗಿ ಸರ್ಕಾರ ತೊಲಗಲಿ ಅನ್ನೋದೇ ನಮ್ಮ ಉದ್ದೇಶ. ಬಿಜೆಪಿ ಎಲ್ಲಾ ಜಾತಿ ಜನಾಂಗಕ್ಕೆ ಸೇರಿದೆ. ನಮ್ಮಲ್ಲಿ ಯಾವುದೇ ತಾರತಮ್ಯ ಇಲ್ಲ. ಈಶ್ವರಪ್ಪ ಅವರು ಸಹ ಮೋದಿ ಫೋಟೋ ಹಾಕಿಕೊಂಡೇ ಚುನಾವಣೆ ಮಾಡಿದ್ದಾರೆ. ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ ಅಷ್ಟೇ. ಪೆನ್ಡ್ರೈವ್ ಪ್ರಕರಣದಿಂದ ಮೈತ್ರಿ ಪಕ್ಷಕ್ಕೆ ಯಾವುದೂ ಹಿನ್ನಡೆಯಾಗಿಲ್ಲ. ಪೆನ್ಡ್ರೈವ್ ಹಂಚಿರುವ ಮಹಾನ್ ನಾಯಕರನ್ನೇ ನೀವು ಕೇಳಿ. ರಾಜ್ಯದಿಂದ ಹೊರಹೋಗಲು ಅನುವು ಮಾಡಿಕೊಟ್ಟಿದ್ದು ಯಾರು? ಸಿಎಂ ಆಗಿ ಹೇಗೆ ನಡೆದುಕೊಳ್ಳಬೇಕು ಅನ್ನೋದೇ ಅವರಿಗಿಲ್ಲ. ಅಮಾಯಕ ಹೆಣ್ಣು ಮಕ್ಕಳ ಮರ್ಯಾದೆಯನ್ನ ಬೀದಿಗೆ ತಂದಿದ್ದು ಈ ಸರ್ಕಾರ. ಕಾನೂನು ಪಾಲನೆ ಮಾಡುವಲ್ಲಿ ಇವರು ವಿಫಲರಾಗಿದ್ದಾರೆ. ಕಾನೂನು ಸುವ್ಯವಸ್ಥೆ ಹಾಳು ಮಾಡಿದ್ದು ಕಾಂಗ್ರೆಸ್. ಹಾಸನ ಜಿಲ್ಲಾಡಳಿತವನ್ನ ಬಳಸಿಕೊಂಡು ಹೀಗೆ ಮಾಡಲಾಗಿದೆ. ಕೋಲಾರದಲ್ಲಿ ಮಾಜಿ ಸಚಿವ ಅಶ್ವಥ್ ನಾರಾಯಣ್ ಹೇಳಿಕೆ.
ನೋಡಿ, ಪ್ರತಿಯೊಬ್ಬ ವ್ಯಕ್ತಿಗೆ ಸ್ವಾತಂತ್ರ್ಯ ಇದೆ ಪ್ರಜಾಪ್ರಭುತ್ವದಲ್ಲಿ. ಅವರವರ ಕಲ್ಪನೆ, ಅವರವರ ರಾಜಕೀಯ ಆಲೋಚನೆ ಪ್ರಕಾರವಾಗಿ ಮಾಡ್ತಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲ ಜತ ಜಾತಿ ಜನಾಂಗಕ್ಕೂ ಸೇರಿರುವಂಥದ್ದು. ಇವತ್ತು ಎಲ್ಲರೂ, ಇವತ್ತು ನಮ್ಮ ಪ್ರಧಾನಮಂತ್ರಿಗಳೇ ಅತಿ ಹಿಂದುಳಿದ ವರ್ಗಕ್ಕೆ ಸೇರಿರೋರು. ನಮ್ಮ ಪಕ್ಷದಲ್ಲಿ ಎಲ್ಲ ವರ್ಗದ ಎಲ್ಲ ಜನರಿಗೂ ಅವಕಾಶ ಇದೆ. ಇವತ್ತು ಅವ್ರವ್ರು ಹೋರಾಟ ಮಾಡ್ತಿದ್ದಾರೆ, ಅವ್ರು ಮಾಡ್ತಾರೆ. ಹಾಗಾಗಿ ನಾವೇನು ಅದನ್ನು ಪ್ರಶ್ನೆ ಮಾಡೋಕ್ಕಾಗಲ್ಲ, ಖಂಡಿತ ಇಲ್ಲ. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಇವತ್ತು ಎಲ್ಲರನ್ನು ಒಳಗೊಂಡಂತೆ ಇವತ್ತು ಈಶ್ವರಪ್ಪ ಅವರು ಮೋದಿ ಅವ್ರ ಫೋಟೋ ಹಾಕೊಂಡೇ ಎಲೆಕ್ಷನ್ ಹೋಗಿದ್ದಾರೆ. ಸೊ ಈ ರೀತಿ ಅವರ ಪಕ್ಷದ ವಿರೋಧ ಅಂತೇನಿಲ್ಲ, ಅವ್ರಿಗೆಲ್ಲ ಒಂದ್ ಕಡೆ ಅವಕಾಶ ಸಿಕ್ಕಿರ್ಲಿಲ್ಲ ಅಂತ ಒಂದು ಆ ನೋವಿದೆ ಅಷ್ಟೇ ಹೊರತು ಅವರು ನಮ್ಮಲ್ಲಿ ಹಲವಾರು ವರ್ಷ ನಮ್ಮ ನಾಯಕರಾಗಿ ಕೆಲಸ ಮಾಡಿದಂಥದ್ದು. ಇವತ್ತು ನೋವು ಇರೋ ಕಾರಣ ಅವರು ಬೇರೆ ಪಕ್ಷೇತರವಾಗಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಅದು ಬಿಟ್ರೆ ಬೇರೆ ಏನು ವ್ಯತ್ಯಾಸಗಳು ನಮ್ಮಲ್ಲಿಲ್ಲ. ಅದನ್ನ ನೀವು ಮುಖ್ಯಮಂತ್ರಿಯಲ್ಲಿ ಕೇಳಬೇಕು. ಎಸ್ ಐ ಟಿ ತನಿಖೆ ಮಾಡ್ತಿದ್ದಾರೆ.
ಪೆನ್ಡ್ರೈವ್ ಹಂಚಿಕೆ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಹೇಳಿದಂತ ಒಂದು ಮಹಾನ್ ನಾಯಕರು ನಮ್ಮ ಕರ್ನಾಟಕ ರಾಜ್ಯದಲ್ಲಿದ್ದಾರೆ. ಅವರು ಅವರಲ್ಲಿ ಕೇಳಬೇಕು, ಕಾನೂನಲ್ಲಿ ಏನೂ ತಪ್ಪಿಲ್ವಂತೆ. ಈ ರೀತಿ ಎಲ್ಲ ಅಮಾಯಕ ಹೆಣ್ಮಕ್ಳುಗಳ ಜೀವನ ಹಾಳು ಮಾಡಿ ಈ ರೀತಿ ಪೆನ್ಡ್ರೈವ್ನ ಹಂಚಿಕೆ ಮಾಡಿ ಯಾರು ತಪ್ಪಿಸ್ತಿದ್ದಾರೋ ಅವ್ರು ಶಿಕ್ಷೆ ಆಗಲಿ, ಸಿ ಬಿ ಐಗೆ ವಹಿಸಿ ಪ್ರಾಮಾಣಿಕವಾಗಿ ಯಾರೇ ತಪ್ಪಿಸ್ತಿದ್ರೆ ಆಗ್ಲಿ. ಈ ರೀತಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಇದನ್ ಮಾಡ್ರೆ ತಪ್ಪಲ್ಲ, ಅದನ್ ಮಾಡ್ರೆ ಸರಿ, ಇದನ್ ಮಾಡ್ರೆ ಸರಿ, ರಾಜ್ಯದಿಂದ ಆಚೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟವ್ರು ಯಾರು? ಯಾವಾಗ ಪ್ರಾರಂಭ ಆಗಿದ್ದು, ಯಾವಾಗ ಯಾವಾಗ ಏನೇನ್ ನಡೆದಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಅವರು ಸರ್ಕಾರದಲ್ಲಿದ್ದು ಈ ರೀತಿ ನಡ್ಕೊಂಡಿರುವಂಥದ್ದು, ಒಬ್ಬ ಮುಖ್ಯಮಂತ್ರಿ ಆಗಿ ಯಾವ ರೀತಿ ನಡ್ಕೋಬೇಕಿತ್ತು ಆ ರೀತಿ ನಡ್ಕೊಂಡಿಲ್ಲ. ನಿಜಕ್ಕೂ ಅವ್ರ ಸರ್ಕಾರದಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ನಿಜಕ್ಕೂ ರಾಜ್ಯದ ಜನತೆ ಹಿತವನ್ನು ಕಾಪಾಡೋದ್ರಲ್ಲಿ, ಆ ಅಮಾಯಕ ಹೆಣ್ಣುಮಕ್ಕಳ ಹಿತವನ್ನು ಕಾಪಾಡೋದ್ರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಈಗ ಫಸ್ಟು ಎಸ್ ಐ ಟಿ ತನಿಖೆ ಆಗಿ ಅವ್ರು ಬಂದು ಅಲ್ಲಿಯವ್ರಿಗೆ ಯಾಕೆ ಹೋಗೋದು, ಕಾನೂನು ಏನಿದೆ ಅದು ನಡೀಲಿ, ಅದ್ರ ಬಗ್ಗೆ ನೆಕ್ಸ್ಟ್ ನೋಡೋಣ. ಕಾನೂನು ಮುಂದೆ ಯಾರು ದೊಡ್ಡವರಲ್ಲ, ಕಾನೂನು ಎಲ್ಲರಿಗೂ ಅನ್ವಯ ಆಗುತ್ತೆ, ಪ್ರಜ್ವಲ್ಗೂ ಅನ್ವಯ ಆಗುತ್ತೆ, ಇನ್ನೊಬ್ರಿಗೂ ಪ್ರತಿಯೊಬ್ರಿಗೂ ಅನ್ವಯ ಆಗುತ್ತೆ. ಕಾನೂನು ಪಾಲನೆ ಮಾಡೋದು ಪ್ರತಿಯೊಬ್ಬರು ಕರ್ತವ್ಯ. ಕಾನೂನು ವಿರುದ್ಧವಾಗಿ ಹೋಗುವಂತ ಪ್ರಯತ್ನ ಯಾರಿಂದನೂ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಕಾನೂನು ಜೊತೆನೆ ಕಾನೂನು ಪಾಲನೆ ಮಾಡ್ಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣವಾಗಿ ಬದ್ಧರಾಗಿದೆ. ನೋಡಿ, ಕಾಂಗ್ರೆಸ್ ಅಂದ್ರೇನೆ ಬರೀ ದುರಾಡಳಿತ, ಅಧಿಕಾರ ದುರ್ಬಳಕೆ. ಅವರು ಇವತ್ತು ಪ್ರಾಮಾಣಿಕವಾಗಿ ಏನ್ ಸರ್ಕಾರ ಇರೋರು, ಪ್ರತಿಪಕ್ಷನವರು ಆಡಳಿತದಲ್ಲಿರೋ ಒಬ್ಬ ಸರ್ಕಾರದಲ್ಲಿ ಮಾತಾಡುವಂತ ಭಾಷೆನ ಕಾನೂನು ಸುವ್ಯವಸ್ಥೆ ಯಾರಿಗೆ ಬರುತ್ತೆ? ಸರ್ಕಾರಕ್ಕೆ ಬರುತ್ತೆ. ಆ ಕೆಲಸ ಮಾಡೋದ್ ಬದಲು ಬರೀ ರಾಜಕೀಯ ಪ್ರೇರಿತವಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ನಿಜಕ್ಕೂ ದುರದೃಷ್ಟ, ಇಂಥವ್ರ ಕೈನಲ್ಲಿ ಅಧಿಕಾರ ಸಿಕ್ಕಿ ದುರ್ಬಳಕೆ ಮಾಡಿಕೊಂಡು ಒಂದು ಕಾನೂನನ್ನ ಸರಿಯಾಗಿ ಪರಿಣಾಮಕಾರಿಯಾಗಿ ಅನುಷ್ಠಾನವನ್ನ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ನಾವು ಹೇಳ್ತಿರೋದು ಬಹಳ ಸ್ಪಷ್ಟವಾಗಿ, ಕಾನೂನನ್ನ ಜಾರಿ ಮಾಡಿ, ಎನ್ಫೋರ್ಸ್ ಮಾಡಿ, ಪ್ರಜ್ವಲ್ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಾರೆ ಯಾರು? ಇದೇ ಕಾಂಗ್ರೆಸ್ ಸರ್ಕಾರದವರು, ಇದೇ ಮುಖ್ಯಮಂತ್ರಿ ಮಾಡಿದ್ದಾರೆ.